ಇದು ಅನ್ನ ಮಾಡಿದರೆ ನಾವು ಬರೀ ಅನ್ನವನ್ನೇ ಊಟ ಮಾಡ್ಬೋದು. ಒಂಥರ ತುಪ್ಪದ ಅಂಶ ಅದ್ರೊಳಗೆ ಜಾಸ್ತಿ ಇದೆ.
ಜಾಸ್ತಿ ಇರ್ತದೆ.
ಆಯಿಲ್ ಅಂಶ. ನಾನು ರಾಮಕೃಷ್ಣ ಭಟ್ ಅಂತ, ದೇವತೆ ಮನೆ, ಶಿರಸಿ ತಾಲೂಕು. ನಾನು ಒಂದು 25 ವರ್ಷದಿಂದ ಒಂದು 300 ತಳಿಗಳನ್ನು ಮಾಡ್ತಾ ಇದ್ದೇನೆ. ಸದ್ಯ ನನ್ನ ಹತ್ರ 350 ಇದೆ. ಇದು ಕರಿಗೆಜ್ಜೆ ಬಿಲಿ ಅಂತ ಒಂದು ತಳಿ. ಇದು ಔಷಧ ಗುಣದ್ದು. ಇದನ್ನು ಬಾಣಂತಿಯರಿಗೆ ಭಾಳ ಉಪಯೋಗಿಸ್ತಾರೆ. ಇದು ಅನ್ನ ಮಾಡಿದರೆ ನಾವು ಬರೀ ಅನ್ನವನ್ನೇ ಊಟ ಮಾಡ್ಬೋದು. ಒಂಥರ ತುಪ್ಪದ ಅಂಶ ಅದ್ರೊಳಗೆ ಜಾಸ್ತಿ ಇದೆ.
ಜಾಸ್ತಿ ಇರ್ತದೆ.
ಆಯಿಲ್ ಅಂಶ ಇದೆ.
ಅಂದ್ರೆ ಬಾಣಂತಿಯರಿಗೆ ಅದರ ಅನ್ನ ಮಾಡಿ ಹಾಕ್ತಾರೆ.
ಹಾಂ, ಅಂದರೆ ಮಗುವಿಗೆ ಅದು ಹಾಲು ಉತ್ಪತ್ತಿ ಜಾಸ್ತಿ ಏನು ಮಾಡ್ತದೆ.
ಹಾಂ ಹಾಂ
ಹಾಗಾಗಿ ಅದನ್ನು ಜಾಸ್ತಿ ಉಪಯೋಗಿಸ್ತಾರೆ. ಹಾಗಾಗಿ ಈಗ ರತ್ನಚೂಡಿ ಅಂತ ಒಂದು ತಳಿ ಇದೆ. ಇದು ನಮ್ಮ ಲೋಕಲ್ ತಳಿನೇ. ಇದು ಆ್ಯಕ್ಚುಲಿ ಇದು ಔಷಧಿ ಗುಣ ಇದೆ. ಇದು ಮಕ್ಕಳ ಎಲುವಿನ ಬೆಳವಣಿಗೆಗೆ ಭಾಳ ಪೂರಕವಾದಂಥ. ಊಟ ಮಾಡಿದ್ರು ಸಾಕು. ಯಾಕೆಂದರೆ ಸ್ವಲ್ಪ ದೊಡ್ಡ ಮಕ್ಕಳಿದ್ರು ಅವ್ರಿಗೆ ಬೆಳವಣಿಗೆ ಅಂಶ ಸ್ಟೇಜ್ನಲ್ಲಿ ಇರ್ತಾರೆ. ಅವರಿಗೆ ಒಳ್ಳೆಯದು ಅದು.